ಸ್ಯಾಡ್ ಇನ್ಸಿಡೆಂಟ್ ಆಗಿದೆ. ಆ ಊರಲ್ಲಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ರಿಲಿಜಿಯಸ್ ಪ್ಲೇಸ್ ಒಂದು ಇದೆ ಆ ಊರಲ್ಲಿ. ಮತ್ತೆ ರಾತ್ರಿ ಅದು ಯಾವಾಗ ಸರಿಕೆ ನಮಗೆ ಗೊತ್ತಿಲ್ಲ, ಕೆಲವರು ಬ್ಯಾಡ್ ಎಲಿಮೆಂಟ್ಸ್ ಆ ರಿಲಿಜಿಯಸ್ ಏರಿಯಾಗೆ ಎಂಟ್ರಿ ಮಾಡಿ ಮತ್ತೆ ಆಚೆಯಿಂದ ಈ ರಿಲಿಜಿಯಸ್ ಬುಕ್ಸ್ ಅವರು ತಗೊಂಡು ಮತ್ತೆ ಆ ರಿಲಿಜಿಯಸ್ ಪ್ಲೇಸ್ ಇಂದ ಸ್ವಲ್ಪ ಟೂ ಹಂಡ್ರೆಡ್ ಮೀಟರ್ಸ್ ಅಂದಾಜು ದೂರದಲ್ಲಿ ಅವರು ಸುಟ್ಟಿದ್ದಾರೆ. ಈಗ ರೂರಲ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ಈಗ ರಿಜಿಸ್ಟರ್ ಆಗಿದೆ. ಮತ್ತೆ ಈಗ ಸಸ್ಪೆಕ್ಟ್ಸ್ ಯಾರು ಇದರಂತೆ ಅದು ಪತ್ತೆ ಮಾಡಲಿಕ್ಕೆ ತಿಳ್ಕೊಳ್ಳಿಕ್ಕೆ ಈಗ ಆಲ್ರೆಡಿ ನಾನು ಮೂರು ಸ್ಪೆಷಲ್ ಟೀಮ್ಸ್ ನಾನು ಮಾಡಿದ್ದೀನಿ. ಸೊ ಆವಾಗ ನಾನು ಊರು ಕೂಡ ನಾನು ವಿಸಿಟ್ ಹೋಗಿದ್ದೀನಿ, ಊರಲ್ಲಿ ಪಬ್ಲಿಕ್ ಜೊತೆಗೆ ಮಾತಾಡಿದ್ದೀನಿ, ಮತ್ತೆ ಎಲ್ಲ ಸಮಾಜ ಲೀಡರ್ ಜೊತೆಗೆ ಕೂಡ ಡಿಸ್ಕಷನ್ ಆಗಿದೆ. ಅವರು ಎಲ್ಲ ಒಪ್ಪಿದ್ದಾರೆ, ಏನಾಗಿದೆ ಅದು ಸರಿ ಇಲ್ಲ, ಮತ್ತೆ ಆರೋಪಿಗಳು ಬೇಗ ಅರೆಸ್ಟ್ ಮಾಡ್ತಾರೆ. ಸೊ ಎಲ್ಲ ಸಮಾಜ ಲೀಡರ್ಸ್ ಜೊತೆಗೆ ಆ ಊರಲ್ಲಿ ಇವತ್ತು ಡಿಸ್ಕಷನ್ ಆಗಿದೆ. ಮತ್ತೆ ಈಗ ಅದು ಪೊಲೀಸ್ ಆಕ್ಷನ್ ಈಗ ಆಗ್ತದೆ.
ಪ್ರತಿಭಟನೆ ಮಾಡ್ತಿದ್ದಾರೆ ಸರ್, ಅವರು ಬಿಡ್ತಾರಂತ.
ಈಗ ಅವರು ಈ ಸಲುವಾಗಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಈಗ ಆಲ್ರೆಡಿ ಒಂದು ಗ್ರೂಪ್ ಹೋಗ್ತಾ ಇದ್ರೆ ಅವರು ಕೂಡ ಹೋಗ್ತಾರೆ, ಐದು ನಿಮಿಷ ನಂತರ ಮತ್ತೆ ಹೋಗ್ತಾರೆ.
ಸರ್, ಇದು ಪೊಲೀಸ್ ಸರ್, ಇದು ಪೊಲೀಸ್ ಫೇಲಿಯರ್ ತಡೆಯೋಣ ಸರ್, ಪೊಲೀಸ್ ಫೇಲ್ಯೂರ್ ಅಲ್ವಾ ಇದು?
ಸರ್, ಶಾಂತಿ ಸಭೆ ಮಾಡುವಂತ ನಿಟ್ಟಿನಲ್ಲಿ ಏನಾದ್ರು ಕೆಲಸ ಆಗುತ್ತೆ?
Police failure
police failure ಇದರಲ್ಲಿ ಆ ಥರ ಏನೂ ಇಲ್ಲ. ನಾವು
ಅಲ್ಲ ಸರ್, ಯಾಕೆಂದ್ರೆ ಹಿಂದೆ ಎರಡ್ ಮೂರು ಬಾರಿ ಈ ಘಟನೆ ಆಗಿತ್ತು, ಅದನ್ನ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಪೊಲೀಸರು ಅನ್ನೋ ಒಂದು.
ಇಲ್ಲ, ಒಂದು ಸತಿ ಮುಂಚೆ ಒಂದ್ ಸತಿ ಈ ತರ ಆಗಿದೆ, ಅದರಲ್ಲಿ ಅದು ಬಹುಶಃ ಲೂಪ್ ಹೋಲ್ಸ್ ಆಗಿರಬಹುದು. ಒಂದು ಎಂಕ್ವೈರಿ ನಾನು ಮಾಡ್ತೀನಿ ಆ ವಿಷಯದಲ್ಲಿ.
ಸರ್, ಯಾರ ಮೇಲೆ ಸಂಶಯ ಬಂದಿದೆನಾ ಸರ್? ಸಂಶಯಾತ್ಮಕವಾಗಿ ಯಾರನ್ನಾದ್ರೂ?
ಇಲ್ಲ, ಅದು ನಾವು ಚೆಕ್ ಮಾಡ್ಬೇಕು. ಯಾಕಂದ್ರೆ ಯಾರು ಮಾಡಿದ್ರಂತೆ ಅದು ಯಾರು ನೋಡಿಲ್ಲ, ರಾತ್ರಿ ಆಗಿದೆ. ನಾವು ಈಗ ತನಿಖೆ ಮಾಡಬೇಕು, ನಮ್ಮ ಇನ್ಫಾರ್ಮೇಶನ್ ನೆಟ್ವರ್ಕ್ ಅದು ನಾವು ಆಕ್ಟಿವೇಟ್ ಮಾಡಬೇಕು, ಸ್ವಲ್ಪ ಟೆಕ್ನಾಲಜಿ ಯೂಸ್ ಮಾಡಿ ಮತ್ತೆ ಡಿಟೆಕ್ಟ್ ಮಾಡಬೇಕು.
ಅದನ್ನ ಈ
ಸಿಸಿ ಕ್ಯಾಮೆರಾಗಳು ಏನಾದ್ರು ಸಿಸಿಟಿವಿ ಇದ್ದು ಅಂತ C camera.
C C T V camera actually ಅವರು ಹಾಕಿದ್ದಾರೆ, ಮುಂಚೆಯಿಂದ ಹಾಕಿದರೆ, ಆದ್ರೆ ನಿನ್ನೆ ರಿಪೇರಿ ಸಲುವಾಗಿ ಅವರು ರಿಮೂವ್ ಮಾಡಿದ್ದಾರೆ. ಸೊ ನಿನ್ನೆ ಅವರು ಸ್ವಂತದಿಂದ C C T V camera ಇಲ್ಲಿ ಇಲ್ಲಿ ಹಾಕಿದ್ರೆ ಅವರು ತೆಗೆಸಿದ್ದಾರೆ.
ಸರ್, ಸ್ಪೆಷಲ್ ಟೀಮ್ ಏನಾದ್ರು ಮಾಡಿದ್ರಿ ಸರ್?
ಹೌದು, ಆಲ್ರೆಡಿ ಈಗ ಮೂರು ಸ್ಪೆಷಲ್ ಟೀಮ್ ನಾನು ಮಾಡಿದ್ದೇನೆ, ಅದು ತನಿಖೆ ಈಗ ಮಾಡ್ತಾ ಇದ್ದಾರೆ.
ಹಿಂದೆ ದೂರು ಕೊಟ್ಟರು ಸರಿಯಾಗಿ ತನಿಖೆ ಮಾಡಲಿಲ್ಲ.
ಹ್ಮ್
ಹಿಂದೆ ಇಂಥ ಘಟನೆ ಆದಾಗ ಸ್ಥಳೀಯ ಪೊಲೀಸರು ಸರಿಯಾಗಿ ಎನ್ಕ್ವೈರಿ ಮಾಡಲಿಲ್ಲ.
ಇಲ್ಲ, ಅದು ಹಳೆ ವಿಷಯ ಬಗ್ಗೆ ಕೂಡ ನಾವು ಎನ್ಕ್ವೈರಿ ಮಾಡಿದ್ವಿ. ಆವಾಗ ಕೂಡ ಕೆಲವರು ಸಸ್ಪೆಕ್ಟ್ಸ್ ಮೇಲೆ ಎನ್ಕ್ವೈರಿ ಆಗಿದೆ, ಆದ್ರೆ ಯಾವ್ದು ಉಪಯುಕ್ತ ಮಾಹಿತಿ ನಮ್ಗೆ ಬಂದಿಲ್ಲ. ಸೊ ಅದು ಕೂಡ ಮತ್ತೆ ಈ ಜೊತೆಗೆ ನಾವೆಲ್ಲ ನೋಡ್ಕೊಂಡು
ಸರ್, ಈಗ ಎಂ ಎಲ್ ಅವರು ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಬೇಕು, ಇಲ್ಲ ಇಲ್ಲ ಇಲ್ಲಿಂದ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ರಹ ಆಗ್ರಹ
ಸ್ಥಳೀಯ ಸಿ ಪಿ ಅನ್ನೋ ಅಮಾನತ್ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ.
ಹಾ, ಈಗ ಅವರು ಕೆಲವರು ಹಾಗೆ ಕೇಳ್ತಾ ಇದ್ರೆ ಅದು ಕೂಡ ನಾನು ವಿಚಾರ ಮಾಡ್ತೀನಿ. ಇನ್ಸ್ಪೆಕ್ಟರ್ ಕಡೆಯಿಂದ ಏನೇನು ಲೂ ಹೋಲ್ಸ್ ಆಗಿದೆ, ಏನ್ ತಪ್ಪು ಮಾಡಿದ್ರೆ ಅದು ನೋಡ್ತೇನೆ. Thank you. Excuse me. Hindi में कहेंगे क्या? ये तो मैं लेकिन मेरा हिंदी तो इतना अच्छा नहीं है।
ಲೈಟ್ ಲೈಟ್ ಇನ್ನು ಜಯಂತಿ ವಿಡಿಯೋ ಬಂದಿಲ್ಲ ಅದ.